ಅಜಾನು ಅವ್ರ ಮುಸ್ಲಿಂ ಕಮ್ಯುನಿಟಿದು ಒಂದು ಪ್ರೇಯರ್, ಹೌದ್ರಾ? ಸೊ ಆದ್ದರಿಂದ ಅದನ್ನು ನಾವು ಡಿ ಜೆಗೆ ಕಂಪೇರ್ ಮಾಡೋದು ಸೂಕ್ತ ಅಲ್ಲ ಅನಿಸುತ್ತೆ. ಅಲ್ಲ, ಎರಡು ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಪಬ್ಲಿಕ್ಕು. ಒಂದು, ಕಲಾ ತಂಡಗಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ, ಶಬ್ದ ಮಾಲಿನ್ಯ ಕಡಿಮೆ ಆಗುತ್ತೆ, ಎನ್ವೈರ್ನ್ಮೆಂಟ್ ಫ್ರೆಂಡ್ಲಿ ಇರುತ್ತೆ.
ಹಾಂ
ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯದು ಒಂದು ಏನು ಫೌಂಡೇಶನ್ ಅಂತ ಹೇಳ್ತೀವಲ್ಲ, ಅದನ್ನು ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ ಡಿ ಜೆಗೆ ಪರ್ಮಿಷನ್ ಕೊಡಲಿಲ್ಲ ಅಂದರೆ.
ಹೌದು. ಹಾಂ
ಇದನ್ನು ರಾಜಕೀಯವಾಗಿ ಯಾರೂ ತೊಗೊಂಡು ಹೋಗ್ಬಾರ್ದು, ಅದು ಒಂದೇ ನಮ್ಮ ರಿಕ್ವೆಸ್ಟ್ ಇರೋದು.
ಹಾಂ
ಆದ್ದರಿಂದ ತೀರ್ಮಾನ ಈಗ ಸದ್ಯಕ್ಕಂತೂ ಡಿ ಜೆ ಬೇಡ ಅಂತ ಇವನ್ ಕಾನೂನು ಹೇಳ್ತಾ ಇದೆ.
ಹೌದು.
ಸರ್ಕಾರ ಇಂಟೆನ್ಷಲಿನೇ ಹಿಂದೂಗಳ ಹಬ್ಬನ ಹತ್ತಿ ಕಟ್ಟಿ ಈ ಥರ ಮಾಡ್ತಾರೆ.
ಕೋರ್ಟ್ ಇಲ್ಲ, ಹೈಕೋರ್ಟ್ ಹೈಕೋರ್ಟ್ ಆದೇಶ.
ಅದಕ್ಕೆ ಹೇಳಿದ್ನಲ್ಲ, ಹೈಕೋರ್ಟ್ ಆದೇಶ ಇದೆ. ಈಗ ಇಂಟೆನ್ಷನ್ಲಿ ಅಂದರೆ ರಾಜಕೀಯವಾಗಿ
ಬೇರೆ ಡಿಸ್ಟಿಕಲ್ಲಿ ಇದೆ.
ಇಲ್ಲ, ಯಾವ ಜಿಲ್ಲೆಯಲ್ಲೂ ಇಲ್ಲ, ಯಾವ ಜಿಲ್ಲೆಯಲ್ಲೂ ಕೊಟ್ಟಿಲ್ಲ.
ಮಾತಾಡ್ತಾ ಇರೋದನ್ನು, ಆ ಥರ ಏನು ಪರ್ಮಿಷನ್ ಇಲ್ಲ.
ಹಾಂ.
ಅಜಾನು ಅವ್ರ ಮುಸ್ಲಿಂ ಕಮ್ಯುನಿಟಿದು ಒಂದು ಪ್ರೇಯರ್, ಹೌದ್ರಾ? ಸೊ ಆದ್ದರಿಂದ ಅದನ್ನು ನಾವು ಡಿ ಜೆಗೆ ಕಂಪೇರ್ ಮಾಡೋದು ಸೂಕ್ತ ಅಲ್ಲ ಅನಿಸುತ್ತೆ. ನಾವು ಡಿ ಜೆ ಸಾಂಗ್ಸ್ ಕೇಳಿದ್ದೀವಿ, ಎಲ್ಲರೂ ಫಿಲ್ಮ್ ಸಾಂಗ್ಸ್ ಹಾಕ್ತಾರೆ ಮೋಸ್ಟ್ ಆಫ್ the.
Okay.
ಆಮೇಲೆ ಕುಣಿವಾಗ ಅವರ ಕಂಡೀಷನ್ನು ನಿಮಗೆಲ್ಲ ಗೊತ್ತಿದೆ, ಯಾವ ರೀತಿ ಕಂಡೀಷನಲ್ಲಿ ಕುಣಿತಾ ಇದ್ದಾರೆ ಅಂತ. ಸೊ ಆದ್ದರಿಂದ ರಾಜಕೀಯವಾಗಿ ಇದನ್ನು ತೊಗೊಂಡು ಹೋಗದೆ ನಾವು ಕಲಾ ತಂಡಗಳು ಕೂಡ ಅದನ್ನು ಗೌರವಿಸ್ಬೋದಲ್ಲ. ವೀರಗಾಸೆ ನೋಡ್ಬೋದು, ಡೊಳ್ಳು ಕುಣಿತ ಅಂತೆ, ಕೋಲಾಟ, ಇವೆಲ್ಲವೂ ಕಲಾ ತಂಡಗಳು ಬಂದರೆ ಅದ್ರ ಮೆರುಗೆ ಬೇರೆ ಇರುತ್ತೆ. ನನಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಒಬ್ಬ ಮಹಿಳಾ ಬಗ್ಗೆ ಆ ರೀತಿ ಮಾತಾಡೋದು ಇಲ್ಲ ಮಹಿಳೆಯರಾಗಿ.
ಅಂದ್ರೆ ಒಬ್ರು ಮಹಿಳಾ ಅಧಿಕಾರಿ ಮೇ-
ಅಲ್ಲ, ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ, ಹೌದಾ? ಈಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರೆ ಅವ್ರಿಗೆ ರಿಪೋರ್ಟ್ ಮಾಡೋದು ಸರ್ಕಾರಿ ಸಿಬ್ಬಂದಿಗಳ ಒಂದು ಕರ್ತವ್ಯ ಕೂಡ ಆಗುತ್ತೆ. ಅದನ್ನು ಸೇವೆನ ಅವರು ಪೊಮೆರಿಯನ್ ನಾಯಿಗೆ ಹೋಲಿಸಿದ್ರೆ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಅಂತ ನನಗನ್ಸುತ್ತೆ.
ಫ್ಲೆಕ್ಸಿಂದ ಒಂದು ಭಾರಿ ಗಲಾಟೆ ಆಯ್ತು ಮೇಡಮ್. ನಮ್ಮ ಫ್ಲೆಕ್ಸ್ ಯಾಕೆ ತೆಗ್ಸೋಕ್ಕೆ ಹೋದ? ಬೇರೆ ಟಿಪ್ಪು ಸುಲ್ತಾನ್ ಇದೆ, ಶಿವಾಜಿ ಫ್ಲೆಕ್ಸಿಗೆ ಯಾಕೆ ಆ ಥರ ಇದು, ಈ ಥರ ನಿರ್ಬಂಧ ಈ ಥರ ಯಾಕೆ ಇರ್ತಾರೆ ಅಂತ.
ಅದು ಸರಿ, thank you.